ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ನಮ್ದು ನೋಡ್ರಿ, ಈಗ ಊಟ ಆಯ್ತು ರೀ. ಊಟ ಮಾಡ್ಕೊಂಕೊಂಡಿದ್ವಿ ಈಗ. ಹಂಗೆ ಏನು ನಮಗೆ ಮುಂದೆ?
ಮಮ್ಮಿ.
ಹ್ಞೂ, ಮುಂದೇನಂತಂದ್ರೆ ಯೂಟ್ಯೂಬ್ ಪೇಮೆಂಟ್ ಅಂತ ಬಂತ. ಎಷ್ಟು ಲಕ್ಷ ಬಂದೈತಿ ಏನು ಅಂತ ಹೇಳ್ತೀವಿ ರೀ. ಅದಕ್ಕಿಂತ ಮೊದ್ಲಾಗ ಸ್ವಲ್ಪ ಮಾತಾಡ್ಬೇಕು. ಅದು ಏನಂತಂದ್ರೆ ಯೂಟ್ಯೂಬ್ ಪೇಮೆಂಟ್ ಈಗ ಎರಡನೇ ಪೇಮೆಂಟ್ ರೀ ನಮ್ಮದು.
ಎರಡನೇ ಪೇಮೆಂಟ್ ಈಗ.
ಈ ನಾವು ಎರಡನೇ ಪೇಮೆಂಟ್ ತೊಗೊಳಕ ಕಾರಣ, ಫಸ್ಟ್ನೇದ್ದು ಎರಡನೇದ್ದು ಅದಕ್ಕೆಲ್ಲ ಕಾರಣ ನೀವನ. ನೀವೆಲ್ಲ ಸಪೋರ್ಟ್ ಮಾಡ್ದಿಲ್ಲ ನಾವು ತಗೊಂಡಿವಿ ರೊಕ್ಕನ. ಈಗ ಅದ್ರ ಬಗ್ಗೆ ಮಾತಾಡಲ್ಲ ನಾವು. ಈಗ ಎದ್ರ ಬಗ್ಗೆ ಮಾತಾಡಕತ್ತೀವಪ್ಪ ಅಂತಂದ್ರೆ, ಅಳಿಗಾಡ್ಸ್ಬಿಡು ಕ್ಯಾಮ್ರಾನ. ನಮ್ಗೆ ಯಾರ್ಯಾರು ಕೆಟ್ಟದ್ದು ಮಾಡ್ಯಾರ, ಯಾರ್ಯಾರು ಒಳ್ಳೇದು ಮಾಡ್ಯಾರ, ಯಾರ್ಯಾರು ಎಷ್ಟೆಷ್ಟು ಸಪೋರ್ಟ್ ಮಾಡ್ಯಾರ, ಮನೆಯನ್ನಾರು ಎಷ್ಟು ಮಾಡ್ಯಾರ, ಹೊರಗ್ಲಾರ ಎಷ್ಟು ಮಾಡ್ಯಾರ, ಅದ್ರ ಬಗ್ಗೆ ಮಾತಾಡ್ತೀವಿ. ಆಮೇಲೆ ನೆಕ್ಸ್ಟ್ ಪೇಮೆಂಟಿಂದ ಹೇಳ್ತೀವಿ. ಈಗ ಒಂದು ಏನೋ ಮಾಡಾಕತ್ತೀವಪ್ಪ ಅಂತಂದ್ರೆ ಮನೆಯನ್ನಾರ ಸಪೋರ್ಟ್ ಭಾಳ ಬೇಕಾಗುತ್ತೆ. ಯೂಟ್ಯೂಬ್ ಅಂತ ನಾನು ಹೇಳಕತ್ತಿಲ್ಲ ರೀ, ಯೂಟ್ಯೂಬ್ ಅಂತಲ್ಲ, ನಮ್ಮ ಜೀವನದಾಗ ನಡೆದಿದ್ದಿದು, ನಮ್ಮ ಮನ್ಯಾಗ ನಮ್ಮ ಗಂಡ ಹೆಂಡ್ತಿ ಜೀವನದಾಗ ನಡೆದಿದ್ದಿದ್ದು. ನಾವು ಬದ್ಲ್ಯಾರ್ದು ಹೇಳಲ್ಲ, ಯೂಟ್ಯೂಬ್ ಅಂತಲ್ಲ. ಏಟೆಟು ಸಪೋರ್ಟ್ ಇಲ್ಲ ರೀ ನಮ್ಗೆ. ಮನೆಯನ್ನಾರ್ದು ಒಂಚೂರು ಸಪೋರ್ಟ್ ಇಲ್ಲ. ನಾವು ಏನೇ ಮಾಡಲಿ, ಯಾವುದೇ ಬಿಸ್ನೆಸ್ ಮಾಡಲಿ, ಯಾವುದೇ ಇರಲಿ, ಮತ್ತು ಸಪೋರ್ಟ್ ಮಾಡೋದು ಹಾಳಾಗಿ ಹೋಗಲ್ದಕತ್ತಾಗ.
ಅವ್ರ ಸಪೋರ್ಟ್ ಇಲ್ಲ.
ಮಾಡ್ಲಿಕ್ರ ಮಾಡಲಿಲ್ಲ ಬೇಡ. ನಮ್ಗೆ ಯಾರೋ ಒಬ್ಬರು ಈಗ ಯೂಟ್ಯೂಬ್ ಮಾಡೀವಿ ಎಲ್ಲರೂ ನೀವು ನಮ್ಗೆ ಸಜೆಷನ್ ಕೊಡಕತ್ತೀರಿ. ಇದಕ್ಕಿಂತ ಮೊದ್ಲಾಗ ಇಲ್ಲೆಲ್ಲ ನಮ್ಮ ಯಾರ ದೊಡ್ಡವ್ರು ಅದಾರ ರೀ, ಅಡ್ಡ ಸಾವ್ಕಾರ ಅವರೆಲ್ಲ ಅದಾರ ರೀ. ನಮ್ಮ ಯಜಮಾನ್ರಿಗೆ ಹೇಳಕ್ಕೆ ಅವರು ಹೇಳ್ಕೊಡ್ತಾರೆ, ಇದೆಲ್ಲ ಇದು ಹಿಂಗಪ್ಪ ಹಿಂಗೆ ಮಾಡ್ಕೊಂಡೋರಿ, ಇದನ್ನ ಇಂಥದ್ದು ಮಾಡಿರಿ ನಿಮ್ಗೆ ಒಳ್ಳೇದಾಗತ್ತಂತ ಅವ್ರು ಹೇಳ್ತಾರೆ. ಸರಿ, ಕೆಟ್ಟದ್ದು ಮಾಡೋದು, ಕೆಟ್ಟದ್ದು ಮಾತಾಡೋದು, ಏನ್ರಿ ಮಾತಾಡ್ತಾರೆ ರೀ ಕೆಟ್ಟ ಕೆಟ್ಟದ್ದು ಆ ರೀತಿ ಮಾತಾಡ್ತಾರೆ. ಇಲ್ಲಿ ಮನೆಯನಾರಾಗಿ ಸಂಬಂಧಿಕರಾಗಿ ಚಲೋ ಅಲ್ರಿ ಫ್ರೆಂಡ್ಸ್ ಅದು. ಇನ್ನೊಬ್ರಿಗೆ ಕೆಟ್ಟದ್ದು ಮಾಡೋದು ಎಷ್ಟು
ಅವ್ರಿಗೆ ಚಲೋ ಕಾಣುತ್ತೆ ಬರೋದು.
ಡೇಂಜರ್ ಅಂತಂದ್ರೆ ಚಲೋ ಅಲ್ರಿ ಅದು. ಯಾಕಂತಂದ್ರೆ ಒಬ್ಬೊಬ್ಬರು ಗಟ್ಟಿರ್ತಾರೆ ರೀ, ಒಬ್ಬೊಬ್ಬರು ಅಗದಿ ಸೂಕ್ಷ್ಮ ಇರ್ತಾರೆ. ಕೆಟ್ಟದ್ದು ಮಾಡಿದರೆ ಹೋಲ್ ಬಿಡತ್ತಾಗ ಅವ್ರದ್ದೇನ ನಮ್ಮ ಪಾಡಿಗೆ ನಾವು ನಮ್ಮ ಬಾಳೆ ಮಾಡ್ಕೊಂಡ್ ತಿನ್ಬೇಕಂತಿರ್ತಾರೆ. ಒಬ್ಬೊಬ್ರು ಅವ್ರು ನಮ್ಗೆ ಹಿಂಗೆ ಅಂದ್ರಲ್ಲ, ಹಿಂಗೆ ಮಾಡಿದ್ರಲ್ಲ ಅಂತ ಅದನ್ನ ಮನ್ಸಿಗೆ ಹಚ್ಕೊಂಡಿರ್ತಾರೆ.
ಅದನ್ನು ಮನಸ್ಸಿನಾಗ ಇಟ್ಕೊಂಡು ಕೊರಕೆ ಅಂತ ಕುಂದಿರ್ತಾರೆ.
ಕುಂತ್ ಬಿಡ್ತಾರ. ಅದಕ್ಕೆ ಹೇಳದ್ರಿ ನಾನು, ನಿಮ್ಮ ಕೈಲಾದ್ರ ಸಪೋರ್ಟ್ ಮಾಡ್ರಿ, ಎರಡು ಒಳ್ಳೆ ಮಾತು ಹೇಳ್ರಿ. ಇಲ್ಲ ಅದನ್ನ ಮಾಡ್ರಿ, ಅದು ನಿಮ್ಗೆ ಒಳ್ಳೇದಾಗುತ್ತಂತ ಹೇಳ್ರಿ. ಇಲ್ಲ ಬಿಟ್ಟು ಬಿಡ್ರಿ.
ಅದನ್ನ ಅವಶ್ಯಕತೆ ಇಲ್ಲ ಅವ್ರ ಕಡೆ.
ಹ್ಞೂ, ಬಿಟ್ಟು ಬಿಡ್ರಿ. ಅವ್ರ ಪಾಡಿಗೆ ಅವ್ರು ಏನೋ ಒಂದು ಮಾಡ್ಕೊಂಡ್ ತಿನ್ನ, ಏನೋ ಒಂದು ರೊಟ್ಟಿನ ಮಾಡ್ತಾರ, ಏನೋ ಮಾಡ್ತಾರ, ಏನೋ ಒಂದು ಮಾಡ್ಕೊಂಡ್ ತಿನ್ನಕತ್ತಾರ ಬಿಡಂತ ಸುಮ್ಮನೆ ಇದ್ದು ಬಿಡ್ರಿ.
ಅದು ಬಿಡೋದು, ಯಾವ್ದಾರ ಒಂದು ಸುಡುಗಾಡು ಮಾತಾಡೋದು, ಚಲೋ ಕೆಟ್ಟ ಕಮೆಂಟ್ ಹಾಕ್ಯಂತ ಕುಂದ್ರೋದು.
ಎಷ್ಟು, 20,000 ಅದಾರ ನಮ್ಮ ಸಬ್ಸ್ಕ್ರೈಬರ್ಸ್?
21.
21 ಸಬ್ಸ್ಕ್ರೈಬರ್ಸ್, 21.
22 ಆದ್ರನ?
22.
ಹ್ಞೂ, 22 ಆಗ್ಯಾರ.
22,000 ಸಬ್ಸ್ಕ್ರೈಬರ್ಸ್ ಅದಾರ ರೀ. ಎರಡು ಕಡೆ ಫ್ಯಾಮಿಲಿದು ಸಪೋರ್ಟ್ ಇಲ್ಲ. ಇನ್ನೂವರೆಗೆ ಆದ್ರೂ ಇಲ್ಲ. ಎರಡನೇ ಸಲ ಪೇಮೆಂಟ್ ತೊಗೊಂಡಿನಿ, ಇನ್ನೂವರೆಗೆ ಆದರೂ ಇಲ್ಲ. ಬೇಡ.
ಅವ್ರ ಸಪೋರ್ಟ್ ಇಲ್ಲ ಅಂದ್ರೆ ಏನು ಬದುಕಕ್ಕಾಗಲ್ಲ. ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಕು?
ಅದನ್ನ ಬೇಡಿಕೆ ಅಂತ ನಾನು.
ಹ್ಞೂ, ದೇವ್ರ ಅದನಿಲ್ಲ.
ಸಪೋರ್ಟ್ ಬೇಡ, ಸಪೋರ್ಟ್ ಬೇಡ. ಅಟ್ಲೀಸ್ಟ್ ಕೆಟ್ಟದು ಮಾತಾಡ್ತಾರೆ ನೋಡ್ರಿ, ಹಂಗಾತು ಹಿಂಗಾತು, ನಿಮ್ಗೆ ಹಂಗಾಗತ್ತಾ, ನಿಮ್ಗೆ ಹಿಂಗಾಗತ್ತಾ, ನೀವು ಸಾಯ್ತೀರಿ.
ಹ್ಞೂ, ಅವ್ರು ಕಂಡು ಬಂದಾರ ಅವ್ರು.
ಸಾಯ್ತೀರಿ ನೀವು.
ತಮ್ಮ ತಮ್ಮ ಗೊತ್ತಿರಲಿಲ್ಲ ಏನೋ, ಇನ್ನೊಬ್ರು ಜಾಗ ಕೊಡ್ತಾರೆ ಇಲ್ಲಿ.
ನಿಮ್ಮ ಮಕ್ಕಳು ಸಾಯ್ತಾವು, ನೀವು ಸಾಯ್ತೀರಿ. ಅದು ಹೆಂಗಾಗತ್ತಂತಂದ್ರೆ ಆ ಥರ ಅಂತಾರೆ ನೋಡಿ ನನಗೆ. ಎಲ್ಲಿ ನನ್ನ ಮಕ್ಳಿಗೆ ಏನಾಗುತ್ತೆ ಏನೋ, ಎಲ್ಲಿ ನನಗೇನಾಗುತ್ತೆ ಏನೋ.
ಅಲ್ಲಿ ಏನಾಗತ್ತೆ ನಿನಗೆ?
ಎಲ್ಲಿ ನನಗೇನು ಏನು, ನನಗೆ ನಾನೇ ಸಾಯ್ತೀನಿ ಅಂತ್ರಿ ಹೇಳ್ತಾರೆ, ಕುಂತ್ ಹೇಳ್ತಾರೆ ಹಂಗತ್ತಾರ. ನಾನೆಲ್ಲಿ ಸತ್ತು, ಇನ್ನೂ ಸಣ್ಣ ಸಣ್ಣ ಮಕ್ಳು ಅದಾವ, ನನಗೇನಾಗುತ್ತೆ ಏನ, ನನಗೇನಾಗುತ್ತೆ ಏನ. ಬೇಕಾದಾಗ ಐತ್ರಿ ನನಗೆ ಮಾಡಾಕ, ಬಿಸ್ನೆಸ್ ಎಲ್ಲ ಬೇಕಾದಾಗ ಐತ್ರಿ, ಎಲ್ಲ ನಡೆದೈತಿ. ಮಾಡ್ತ ಕಷ್ಟಪಟ್ಟು ಮಾಡಾಕತ್ತೀವಿ ಇಬ್ರು ಗಂಡ ಹೆಂಡ್ತಿ. ನನ್ನ ಮಕ್ಳು ಸಹಾಯ ಮಾಡಾಕತ್ತೀವಿ, ನನ್ನ ಕೆಲಸ ಮಾಡಾಕ.
ನಮ್ಮ ಲೆಕ್ಕಕ್ಕೆ ನಾವು
ಮಾಡಾಕತ್ತೀವಿ. ಏನಾಗಲಿ, 50 ಆಗಲಿ 100 ಆಗಲಿ, ನಡೆಸಿ ನಡೆದೈತಿ. ನನಗೆ ಆ ಥರ ಭಯ.
ನೋಡು, ಅಂಜಿದ್ರೆ ಅಂಜಿಸ್ತಾರ, ಎದುರು ನಿಂತಂದ್ರೆ ಸುಮ್ಮನೆ ಹಾಕಾರ ಅಷ್ಟೇ ಇರೋದು ಅದು. ಅವ್ರು ಹಂಗಂತಾರ, ಇವ್ರು ಹಿಂಗಂತಾರ ಅಂತೇಳಿ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಅವು ಅನ್ನೋ ಅಂತಿರ್ತಾವು.
ಏನು ಮಾಡೋಕಪ್ಪ, ಅನ್ನರ್ಗೆ ಅನ್ನಂತ ಅನ್ನೋದು.
ಅವಕ್ಕೆ ಅಷ್ಟು ಇರುತ್ತೆ ಅನ್ನೋದು, ಇನ್ನೊಬ್ರಿಗೆ ಅಂದು ಈ ಥರ ಮಾತಾಡ್ಬೇಕು ಅನ್ನೋದು. ಏನು?
ಇಷ್ಟೊಂದು ದ್ವೇಷ ಮಾಡಾರ್ನ ಎಲ್ಲಿ ನೋಡಿದ್ದಿಲ್ಲ, ಎಲ್ಲಿ ನೋಡಿಲ್ಲ ನಾನು.
ಅವ್ರದ್ದು ಏನು ಕಸ್ಕೊಂಡಿವಿ ನಾವು? ಅವ್ರದ್ದು ಕಸ್ಕೊಂಡಿದ್ರೆ ಬೇಕಲ್ಲ. ನಮ್ಮ ಪಾಡಿಗೆ ನಾವು ಇದ್ರೆ
ಯಾರ ಮನೆಗೇನು ಕೊಡಂತ ಹೋಗಲ್ಲ, ಇಡಂತ ಹೋಗಲ್ಲ, ಏನಿಲ್ಲ ರೀ. ನಮ್ಮ ಪಾಡಿಗೆ ನಾವು ಆತು, ನಮ್ಮ ಮಕ್ಳಾತು, ನಮ್ಮ ಗಂಡ ಆತು, ನಮ್ಮ ಹೆಂಡ್ರಾತು ಅಂತಂದು ನಮ್ಮ ಇದ್ರಾಗ ನಮ್ದು ನಮಗೆ ರಗಡ್ ಐತ್ರಿ.
ಇನ್ನೊಬ್ರದ್ದು ಸುದ್ದಿ ಮಾತಾಡಕ್ಕೆ ಹೋಗಲ್ಲ ಏನು.
ಮಾತಾಡಕ್ಕೆ ಟೈಮರ ಬೇಕಲ್ಲ, ಅದನ್ನೆಲ್ಲ ಯೋಚನೆ ಮಾಡೋ ಕುಂತ್ಕೊಂಡು ಟೈಮರ ಬೇಕಿಲ್ಲ. ಅವ್ರು ಹೆಂಗೆ ಮಾಡ್ತಿದ್ದಾರೆ?
ಅವ್ರು ಇದಕ್ಕಂತನ ಟೈಮ್
ತಲೆ ತೆರೆದು ನಿಂತು ಬಿಟ್ಟಿದ್ದಾಗ ಅದ್ರ, ತಲೆ ತೆರೆದು ನಿಂತು ಬಿಟ್ಟಿದ್ದಾಗ.
ನಮ್ಗೆ ಟೈಮ್ ಇಲ್ಲ ಅಲ್ಲ ನಾವು.
ನಿಮ್ಮದು ನೀವು ನೋಡ್ಕೇರಿ ಮೊದ್ಲು.
ಅವರು ಇದಕ್ಕಂತನ ಟೈಮ್ ಇಟ್ಟಿರ್ತಾರೆ ಅವ್ರು. ಪೇಮೆಂಟಿಂದ ಹೇಳಿ ಮತ್ತೆ ಅವ್ರಿಗೆ ಕಾಯ್ಕೊಂತ ಕುಂತಾರೆ ಅವ್ರು, ಹೇಳವಲ್ರು ಹೇಳವಲ್ರು ಅಂತೇಳಿ.
ಹೇಳ್ತೀವಿ ರೀ, ನೆಕ್ಸ್ಟ್ ಮಾಡ್ತೀವಿ ರೀ ಅದನ್ನ ವಿಡಿಯೋನ. ಯಾಕಂತಂದ್ರೆ ಇದು ದೊಡ್ಡದಾಗ್ಬಿಡ್ತೈತ್ರಿ ಈಗ. ನೆಕ್ಸ್ಟ್ ಅದನ್ನ ವಿಡಿಯೋ ಮಾಡ್ತೀವಿ. ಯಾಕಂತಂದ್ರೆ ಇದೊಂದು ಸ್ವಲ್ಪ ಭಾಳ ಬೇಜಾರದಿಂದ ವಿಡಿಯೋ ಕೆಲವೊಂದು ಮಾತು ಅದಾವ್ರಿ ಇದ್ರಾಗ, ಅದನ್ನ ಹೇಳೋದು ಬೇಡ. ಅದನ್ನಂತನ ನಾವು ನಾಳೆ ಸಪ್ರೇಟ್ ವೀಡಿಯೋ ಮಾಡ್ತೀವಿ. ಅದ್ರಾಗೆಲ್ಲ ಎಷ್ಟು ಬಂತು, ಎಷ್ಟಿಲ್ಲ, ಎಷ್ಟು ಲಕ್ಷ ಬಂದೈತೆ ನಮ್ಗೆ ಹೇಳ್ತೀವಿ. ಅದಕ್ಕೆ ರೀ ಫ್ರೆಂಡ್ಸ, ಯಾರಿಗೆ ಯಾರಿಗೆ ಏನು ಕೆಟ್ಟದ್ದು ಮಾಡೋದು ಬ್ಯಾಡ್ರಿ. ನಮ್ಮ ಪಾಡಿಗೆ ನಾವು ಆರಾಮಾಗಿದ್ದು ಬಿಡ್ಬೇಕು. ಇನ್ನೊಬ್ರ ಬಗ್ಗೆ ತಲೆ ಕೆಡ್ಸೇಬಾರ್ದು ನಾವು.
ಕೈಲಿ ಒಳ್ಳೇದು ಮಾತಾಡೋದು, ಒಳ್ಳೇದು ಮಾಡೋದು ಆಗ್ಲಿಕ್ಕಂದ್ರೆ ಕೈ ಬಿಟ್ಬಿಡ್ಬೇಕು.
ಸುಮ್ಮನೆ ಇದ್ದು ಬಿಡ್ಬೇಕು ನಮ್ಮ ಪಾಡಿಗೆ.
ಅದ್ರಿಂದ ಏನು ಲಾಭ ಐತಿ ನಾವು?
ನೀನು ಹೌದಪ್ಪ, ನಮ್ಲಿದ್ದ ಏನಾದ್ರು ತೊಂದರೆ ಆಗಕತ್ತೈತೆ, ಹೋಗ್ಲತ್ತ.
ಅವ್ರಿಗೇನು ಬಗನ ಕಷ್ಟ ಆಗತೈತಿ ಏನು ಬಗನ?
ನಾವು ಏನೋ ಒಂದು ಏನೋ ಮಾಡ್ಕೊಂಡು ಹೊಂಟೀವಿ, ರೊಟ್ಟಿ ಮಾಡ್ಕೊಂಡು ಹೊಂಟೀವಿ, ಇನ್ನೊಂದು ಏನೋ ಒಂದು ಮಾಡ್ಕೊಂಡು ಹೊಂಟೀವಿ ನಾವು. ಅದಕ್ಕೆ ಸಪೋರ್ಟ್ ಮಾಡಿರಿ. ಈ ಥರ ಮಾಡಾಕತ್ತಾರಲ್ಲಪ್ಪ, ಈ ಥರ ಕಷ್ಟ ಪಡಾಕತ್ತಾರಲ್ಲ. ನಾವು ಇನ್ನೂ ಅದನ್ನೇನು ಫುಲ್ಲು ವೀಡಿಯೋದಾಗ ಏನು ಅದ್ರದ್ದಂತನ ಒಂದು ವೀಡಿಯೋ ಮಾಡ್ತೀವಿ ರೀ. ಏನೋ ಇನ್ನೂ ನಾವು ಅದನ್ನೇನು ಹೇಳಿಲ್ಲ. ಅಷ್ಟು ನಾವು ಏನು ಹೇಳಿಲ್ಲಪ್ಪ ವೀಡಿಯೋದಾಗ ಅಂತಂದ್ರೆ ಎಷ್ಟು ಚಂದ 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 ಕಮೆಂಟ್ ಹಾಕಾಕತ್ತಾರ.
ಏನು.
ಇನ್ನ ಏನು ಹೇಳಿಲ್ರಿ ಫ್ರೆಂಡ್ಸ ನಾವು ವೀಡಿಯೋದಾಗ ರೊಟ್ಟಿ ಬಗ್ಗೆ. ಒಟ್ಟು ಮಾಡ್ತೀವಿ, ಅದ್ರದಂತನ ಒಂದು ವೀಡಿಯೋ ಮಾಡ್ತೀವಿ. ನಾವು ಎಲ್ಲಿ ರೊಟ್ಟಿ ಕೊಡ್ತೀವಿ, ಎಲ್ಲಿಲ್ಲ, ಎಷ್ಟು ಕೊಡಕತ್ತೀವಿ, ಯಾರ್ಯಾರಿಗೆ ಕೊಡ್ತೀವಿ. ಹಂಗೆ ನಿಮಗೆ ಏನಾರು ರೊಟ್ಟಿ ಬೇಕಾದ್ರೆ ನಾವು ಹೇಳ್ತೀವಿ, ಅವಾಗ ನೀವು ಹೇಳಂತ್ರಿ ಅಂತ ನಮ್ಗೆ. ನಾವು ನಿಮ್ಗೆ ಕೊಡ್ತೀವಿ ರೊಟ್ಟಿನ. ಅದ್ರದಂತನ ಸಪ್ರೇಟ್ ವೀಡಿಯೋ ಮಾಡ್ತೀವಿ, ಅದ್ರದಂತನ ಮಾಡ್ತೀವಿ ರೀ.
ಅದಕ್ಕೆ ಪ್ಲ್ಯಾನ್ ಮಾಡಿ ನಾನು, ಇವ್ರು ಏನಂತಂದ್ರು, ಇಲ್ಲ ಹಿಂಗೆ ಮಾಡೋ ಹೊತ್ನ್ಯಾಗ ಹೇಳ್ಬಿಡ್ರಿ ಅಂತಂದ್ರು. ಇವನು ನಾನೇನಂತಂದೆ, ಬೇಡ, ಅದ್ರದ್ದು ಸಪ್ರೇಟ್ ವೀಡಿಯೋ ಮಾಡ್ಯಾನ. ಯಾಕಂತಂದ್ರೆ ಒಬ್ಬೊಬ್ರು ನಮ್ಮ ಕಡೆ ರೊಟ್ಟಿ ತಗೊಳೋರು ಇರ್ತಾರೆ. ಮಾಡ್ಕೇಸಿ ಅದನ್ನೆಲ್ಲ ಒಂದು ಅದ್ರದ್ದಂತನ ಮಾಡಿದೆ. ಅವಾಗೆಲ್ಲ ನಂಬರ್ ಗಿಂಬರ್ ಕೊಡಕ್ಕೆ ಬರ್ತಂತ ಬೇಡ ಅಂದಿನಿ ರೀ ನಾನು. ಮಾಡ್ತೀವಿ, ಅದನ್ನೇ ವೀಡಿಯೋ ಮಾಡ್ತೀವಿ.
ಅದು ಮಾಡಿ ಹೇಳಕ್ಕೆ ಬರ್ತದೆ.
ಹ್ಞೂ.
ಅವಾಗ.
ನೋಡ್ತಾರೆ, ವೀಡಿಯೋ ನೋಡ್ತಾರ. ವೀಡಿಯೋ ನೋಡಲ್ಲ ಅಂತಲ್ಲ, ವೀಡಿಯೋ ನೋಡ್ತಾರ. ಎಲ್ಲ ಪ್ರತಿಯೊಂದನ್ನು ಬ್ಲಾಗು ನೋಡ್ತಾರೆ, ಎಲ್ಲ ನೋಡ್ತಾರ.
ಬೇಕಂದ್ರೆ ಮಾಡ್ತಾರೆ ಅವರು.
ಕಷ್ಟ ಸುಖ ವಿಚಾರಿಸಲ್ಲ.
ಏ, ಅಂಥವು ಎದಕ್ಕೆ ಬೇಕು?
ಕಷ್ಟ ಸುಖ, ನಿಮ್ಮ ಮಕ್ಳಿಗೆ ಆರಾಮಿಲ್ಲನ, ನಿಮ್ಗೆ ಆರಾಮಿಲ್ಲನ, ಜೋಳ ಹೆಂಗೆ ತಂದು ಹಾಕ್ಯಂದ್ರಿ, ಎಲ್ಲಿ ತಂದ್ರಿ, ಏನು ಎಷ್ಟು ಖರ್ಚಾಗೈತಿ, ಗೀಣಿಗೆ ಬೀಸಿ ಹೆಂಗೆ ಎಲ್ಲಿ ಬೀಸ್ಕೊಂಬರ್ತೀರಿ, ಹೆಂಗೆ ಬೀಸ್ಕೊಂಬರ್ತೀರಿ, ಎಷ್ಟು ಬೀಸಕ್ಕೆ ಎಷ್ಟು ರೊಟ್ಟಿ, ಏನು ಹೆಣ್ಮಗಳು ಪಾಪ ಏನು ಮಾಡ್ತಾಳೆ, ಕೈಲಿ ಮಾಡ್ತಾಳೆ, ಏನು ಮಿಷನ್ ತೊಗೊಂಬಂದು, ಒಟ್ಟು ಆ ಥರ ಏನೂ ಇಲ್ಲ.
ಮಾಡೋಕೆ ಎಷ್ಟು?
ಆ ಥರನೂ ಆ ಥರ ಇಲ್ಲ, ಬರೀ ಹಿಂಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು. ಅವ್ರು ಸಾಯ್ತಾರ, ಇವ್ರು ಸಾಯ್ತಾರ, ಇವ್ರು ಸಾಯ್ತಾರ.
ಅವ್ರಿಗೇನು ಬರುತ್ತೆ ಅವ್ರು ಸತ್ರೆ?
ತಿಮ್ ಸಾಯ್ಲಿ ತಿಮ್ ಸಾಯ್ಲಿ ಅಂತಂದ್ರೆ ಮನ್ಯಾನ ತಮ್ಮ ಸತ್ತಿದ್ನಂತ.
ಹಂಗತೆ ಆಗತ್ತೆ ಅವ್ರ ಪರಿಸ್ಥಿತಿ.
ಅದನ್ನ ಅರ್ಥ ಮಾಡ್ಕೇರಿ. ತಿಮ್ಮ ಸಾಯ್ಲಿ ತಿಮ್ಮ ಸಾಯ್ಲಿ ಅಂತಿದ್ರಂತ. ನನ್ಗೆ ಅಷ್ಟೊಂದು ಇದ್ದಿಲ್ಲ, ಮನೆ ತಮ್ಮ ಸತ್ತಿದ್ನಂತ ಹಂಗತ್ತಾರ. ನೀವು ಸಾಯ್ಲಿ ಅಂದ್ರೆ ನಾ ಸಾಯಂಗಿಲ್ಲ, ನಾನು ಸಾಯಂಗಿಲ್ಲ. ನೀವು ಸಾಯಲ್ಲ ಅಂದ್ರೆ ನಾ ಸಾಯಂಗಿಲ್ಲ.
ಯಾರಂದ್ರೆ ಯಾರು ಸಾಯಂಗಿಲ್ಲ ಬಿಡು.
ಹ್ಞೂ, ಆತ ಕರ್ಕಂದ್ರೆ ನಾನು ಇರಲ್ಲ, ನೀವು ಇರಲ್ಲ. ಆತ ಬರ್ರಿ ಅಂತಂದ್ರೆ ನೀವು ಇರಲ್ಲ, ನಾನು ಇರಲ್ಲ.
ಎಲ್ಲರಿಗೆ ಬಿಟ್ಟಿದ್ದಲ್ಲ ಇದು.
ಹ್ಞೂ, ಅರ್ಥ ಮಾಡ್ಕೇರಿ. ನನ್ನಲ್ಲಿದ್ದ ಏನಾರು ನಿಮಗೆ ತೊಂದರೆ ಆತ, ನಮ್ಮ ಮಕ್ಕಳಿದ್ದ ತೊಂದರೆ ಆತ, ನಮ್ಮ ಯಜಮಾನ್ರಲ್ಲಿದ್ದ ತೊಂದರೆ ಆತ, ಏನು ಹೊಟ್ಟಿಗೆ ಬಟ್ಟಿಗೆ ಅಷ್ಟು ಕೊಟ್ಟು ನೋಡಕತ್ತೀರಿ, ನಮ್ಮ ಮಕ್ಳಿಗೆ ತಂದು ಕೊಡ್ತೀರ ನೀವು ಉಟ್ಕೊನಕ ತೊಟ್ಕೊನಕ ಬಟ್ಟಿನ? ಏನು ನನಗೆ ತಂದು ಕೊಡ್ತೀರಿ, ನಮ್ಮ ಯಜಮಾನ್ರಿಗೆ ತಂದು ಕೊಡ್ತೀರಿ, ಏನು ಹೊಟ್ಟಿಗೆ ಏನಾರು ತಂದು ಹಾಕ್ತೀರಿ, ಏನು ಮಾಡ್ತೀರಿ? ಹೋಗ್ಲಿ, ಎಲ್ಲದ ಹಾಳಾಗಿ ಹೋಗಲ್ದಕತ್ತಾಗ. 2 ಲಕ್ಷ ರೂಪಾಯಿ ಸಾಲ ಐತಿ, 1 ಲಕ್ಷ ರೂಪಾಯಿ ಅರ್ಧನ, ಇನ್ನೊಂದು ಲಕ್ಷ ರೂಪಾಯಿ ಸಾಲ ಐತಿ. ಕಟ್ಟಿರಿ ಅದನ್ನ ಬಂದು.
ಅದು ಎಲ್ಲ ಅವ್ರಿಗೆ ಹೇಳೋದು ಏನು ಉಪಯೋಗ ಐತೆ?
ಹಾಂ,
ಎದಕ್ಕೆ ಬೇಕಾಗಿತ್ತು?
ಏನು ಇರ್ಲಾರ್ದ ಸಾಯ್ಲಿ ಸಾಯ್ಲಿ ಅಂತ ಎದಕ್ಕೆ ಅಂತೀರಿ? ಏನು ಇರ್ಲಾರ್ದ ಎದಕ್ಕೆ ಅನ್ಬೇಕು?
ಬೊಗಳ್ತಿರ್ತಾವೆ ನಾಯಿ ಒಂದೊಂದು ಇರ್ತಾವೆ.
ನಮ್ದು ನಮಗೆ ರಗಡೆ ಐತ್ರಿ, ನಮ್ದು ನಮಗೆ ಕುತ್ತಿಗೆ ಮಠ ಐತಿ. ಹೆಂಗನ ಮಾಡಿ ದೇವ್ರ ಪುಣ್ಯದಿಂದ ಯಾವಾಗ ಸಾಲದಲ್ಲಿದ್ದ ಕಡೆಗೆ ಬಂದಾನು, ಯಾವಾಗ ನಮ್ಮ ಸಾಲೆಲ್ಲ ಮುಟ್ಟಿತಪ್ಪ ಇವತ್ತ ಅಂತ ನನ್ನ ಕಿವಿ ಯಾವಾಗ ಕೇಳುತ್ತಾನೆ ಅನ್ಸ್ಕೊಂಬಿಟ್ಟೈತಿ. ಅಷ್ಟು ನನಗೆ ಮಿಕ್ಕಿ ಬಿಟ್ಟೈತಿ. ಈ ಮನ್ಯಾಗ ಒಂದು ಕ್ಷಣ ನಿಂದ್ರದಾಗಲ್ರಿ. ತೋರ್ಸಲ್ ಮ್ಯಾಗ.
ಬಿಸಿಲು ಬಿತ್ತಂದ್ರೆ ಊರೇ ಸಣ್ಣ ಮನೆ ಅಲ್ಲ.
ನೋಡಿರ ರೀ?
ಹೊರಗೆ ನಿಂದಿರ್ಬೋದು, ಇಲ್ಲಿ ಒಳಗೆ ಬಂದು ನಿಂದ್ರಕ್ಕೆ.
ಸಾಲಿಗೆ ಹೋಕ್ಕಾರ ಅವ್ರ ಮೂವರು ಸಾಲಿಗೆ ಹೋಕ್ಕಾರ, ನಮ್ಮ ಯಜಮಾನ್ರ ಕೆಲ್ಸಕ್ಕೆ ಹೋಕ್ಕಾರ. ಮುಂಜಾನೆ ಎಲ್ಲ ಕೆಲಸ ಮಾಡ್ಕೊಂಡು 11 ಗಂಟೆಗೆ, 11:30ಗೆ ಹಂಚಿಡ್ತೀನಿ ರೊಟ್ಟಿ ಮಾಡಾಕ. ಎಷ್ಟಕ್ಕೆ ತೆಗಿತೀನಿ? 5 ಗಂಟೆಗೆ ತೆಗಿತೀನಿ. ಇಲ್ಲಿ ಫುಲ್ ಎಲ್ಲ ತಗಡನೇ ಐತಿ. ಕೈಲಿ ಬಡ್ದು ಮಾಡ್ತಿದ್ದು ರೊಟ್ಟಿನ, ಬಡ್ದು ಮಾಡ್ತಿದ್ದೆ. ಮತ್ತೆ ಸೊಮ್ಮೆ ಅವರು ಬ್ಯಾಡ ಮಮ್ಮಿ ತೀಡಮ್ಮ ಅಂತ ನಮ್ಮ ತಂಗಿ ತೀಡ್ತಾಳೆ, ನಮ್ಮ ಐದನೇ ಹೆಂಡ್ತಿ. ಆಕಿ ಕಲಿಸಿದ್ಲು ನನಗೆ, ಇದ್ರಂಗೆ ಲಟ್ಟಿಸ್ಬೇಕು ನೋಡಂತ. ನಾನು ಏಕ ಬಡ್ತಾ ಮಾಡ್ತಿದ್ದೆ, ಆಕಿ ಕಲಿಸಿದ್ಲು. ಮುಂದಾದ್ರೆ ನಿನಗೆ ಹೊಂದಿಕೆ ಆಗುತ್ತೆ, ಕಲಿ ಇದನ್ನ ಕಲಿ ಇದನ್ನ ಅಂತ ಕಲಿಸಿದ್ಲು. ಈಗ ಆಕೆ ಅವಾಗ ಕಲಿಸಿದ್ದು ಈಗ ನನಗೆ ಹೆಲ್ಪ್ ಆಯ್ತು. 5 ಗಂಟೆಗೆ ಹಂಚು ತೆಗಿತೀನಿ. ಇವ್ರು ಸಾಲಿದ್ದ ಬರ್ತಾರ, ಅವ ಎರಡು ಬಿಸಿ ರೊಟ್ಟಿ ಮಾಡಿ ಮನ್ಷ್ಯಾಗ ಎರಡು ಮನ್ಷ್ಯಾಗ ಎರಡು ಎರಡು ರೊಟ್ಟಿ ಕೊಟ್ಟು ಅದನ್ನ ಹಂಚು ತೆಗಿತೀನಿ. ಓ, ನಿಮ್ಮ ಮನೆಗೆ ಏನಾರ ಬಂದೀವ ನಾವು ಬಗಾನ ಉಣ್ಣಕ್ಕಿಲ್ಲ, ತಿನ್ನಕ್ಕಿಲ್ಲ, ಬಟ್ಟಿಗಿಲ್ಲ ಅಂತ? ನಮ್ಮದು ನಾವು ಮಾಡಾಕತ್ತೀವಿ, ನಮ್ಮದು ನಾವು ಕಷ್ಟ ಪಡಕತ್ತೀವಿ. ಹೌದಪ್ಪ, ನಿಮಗೆ ಬಂದು ನಿಮಗೆ ತೊಂದ್ರೆ ಕೊಟ್ರೆ ನೀವು ಸಾಯಿ ಹೋಗ್ರಂತ ಅನ್ಬೇಕಾಗಿತ್ತು ಅನ್ಸಿ. ಹೌದಿಲ್ಲ? ಕರೆಕ್ಟ್ ಐತಿಲ್ಲ?
ಏನು ತೊಂದ್ರೆ ಇಲ್ಲ, ಏನು ಅವ್ರಿಗೆ ಸುದ್ದಿಲ್ಲ, ಸುಖ ಇಲ್ಲ.
ಹಾಂ. ಇಷ್ಟೆಲ್ಲ ಹೌದು ಕಷ್ಟ. ನಮ್ಮ ಬಾಳೆ ನಾವು ಮಾಡಾಕತ್ತೀವಿ, ನಮ್ಮ ಬಾಳೆ ನಾವು ಕಷ್ಟಪಟ್ಟು ಮಾಡಾಕತ್ತೀವಿ, ನಿಮಗೇನು ತ್ರಾಸ?
ಅದು ಎಲ್ಲ ಏನು ಎಂತ ತಿಳಿಲಾರ್ದಂಗೆ ಆಯ್ತು.
ಹ್ಞೂ. ಓ, ನಿಮ್ಮ ಮನೆಗೆ ಏನಾರು ಬಂದಿದ್ರೆ ಹೋಗ್ಲಿ ಹೋಗ್ರಿ ತೆಗ ತೆಗ್ರ ಸಾಯರ ಅಂದಿದ್ರೆ ಕರೆಕ್ಟ್ ನಿಮ್ಮ ಮಾತು ನಾನು ಒಪ್ಪಿಗೆ ಅಂತ ಇಲ್ಲ ಅಂತ ನಾನು ಹೇಳಲ್ಲ. ಎರಡು ಹೆಣ್ಣು ಹುಡ್ರದವು, ಹೆಣ್ಣು ಹುಡ್ರದವು, ಹೆಣ್ಣು ಹುಡ್ರದವು, ಬರೀ ಖರ್ಚು ಮಾಡಿರಿ ಅವ್ರನ್ನ. ಹೆಣ್ಣು ಹುಡ್ರು ಕೊಡ್ರಿ, ರೊಕ್ಕ ಕೊಡ್ರಿ ಅವ್ರಿಗೆ. ಬ್ಯಾಂಕ್ನಾಗ ಇಡಾಕ ರೊಕ್ಕ ಕೊಡ್ರಿ. ಮಾತಾಡ ಯಾರ ಮಾತಾಡಿದ್ರು ಹೆಣ್ಣು ಹುಡ್ರ ಬಗ್ಗೆ ರೊಕ್ಕ ಕೊಡ್ಬೇಕು, ಮಾತಾಡ್ಬೇಕು ಅಷ್ಟೇ. ಮದ್ವೆ ಖರ್ಚು ಅಷ್ಟು ಕೊಡ್ಬೇಕು ಅವ್ರದ್ದು, ಲಗ್ನ ಖರ್ಚು ಮಾತಾಡ್ಬೇಕು ಅಂದ್ರೆ ನಾವು ಅನ್ಸಂತೀನಿ ಅನ್ಸಂತ ನಾನು. ನಿನಗೆ ಹೆಣ್ಣು ಹುಟ್ಟ್ಯಾವ ಅಂತ ಅಂತೀರಲ್ಲ ನೀವು.
ಏನು ಯಾರು ಹುಟ್ಲಾರ್ದು ಹುಟ್ಟಿವೇನು?
ನಿನಗೆ ಹೆಣ್ಣು ಹುಟ್ಟ್ಯಾವು, ನಿನಗೆ ಹೆಣ್ಣು ಹುಟ್ಟ್ಯಾವು, ನನಗೆ ಹೆಣ್ಣು ಹುಟ್ಟ್ಯಾವು, ನಾನು ಇಲ್ಲ ಅಂತ ನಾನು ಹೇಳಾಗಲ್ಲ. ಕೊಡ್ಬೇಕು ನೀವು ಅಷ್ಟು ಮದ್ವೆ ಖರ್ಚು ಎರಡು ಹೆಣ್ಣು ಹುಡ್ರದು ಕೊಡ್ಬೇಕು ಅನ್ರಿ. ನನಗೆ ಬಂದು ಮಕ್ಕಕ್ಕೆ ನಿಂತ್ಕೊಂಡು ಅಂದು ಹೊಡೀರಿ ಒಂದೇಟ ಹೊಡ್ಸ್ಯಂತ ನಾವಾಗ ಮೈ ಬೆನ್ನು ಬೆನ್ನು ಕೊಟ್ಟು ಹೊಡ್ಸ್ಯಂತ ನಾನು.
ಬಿಡ. ಹುಚ್ಚಿ.
ಬೆನ್ನು ಕೊಟ್ಟು ಹೊಡ್ಸ್ಯಂತ ನಾನು ನಿಮ್ಮ ಜೋಡಿ.
ಹಾಕುತ್ತ.
ಹ್ಞೂ. ಅವು ಸುಮ್ಮನೆ ಮತ್ತೀಗ ಬೆಸಲ್ಲದ. ಒಂದೊಂದು ಸಲ ಬೆಳ್ತನ ನಿದ್ದೆ ಬರೋಗಿಲ್ಲ ರೀ, ಆ ಥರ ಮಾತು ಅಂದಿದ್ದು. ಅದು ಕುಂತ್ಕಂಡು ರೊಟ್ಟಿ ಮಾಡಿದ್ದು ನೋಡಿದ್ರೆ ಅವ್ನ ಮನೆಗೆ ರೊಟ್ಟಿ ಅನ್ನೋದು ಇದು ಮ್ಯಾಕ್ ಕಿತ್ತಕ್ಕೆ ಬರಾಕಲ್ಲ. ಅವು ನೆನಪಾತಂದ್ರೆ ಮುಗೀತು, ಎದ್ದು ಕುಂತ್ಕೊಂಬಿಡ್ತೀನಿ. ದೆವ್ವ ಎದ್ದು ಕುಂತ್ಕಂದಂಗೆ, ದೆವ್ವ ಎದ್ದು ಎದ್ದು ಕುಂತ್ಕಂದಾಗ ಎದ್ದು ಕುಂತ್ಕಂದು ಅಳಕ್ಕೆ ಚಾಲು. ಇಲ್ಲಿಕ್ರ ನಮ್ಮ ಸೌಮ್ಯ ಇದ್ದಿರ್ತಾಳೆ, ಇಲ್ಲಿಕ್ರ ಅವ್ರ ಅಪ್ಪಾಜಿ ಇದ್ದಿರ್ತಾನೆ. ಅದಕ್ಕೆ ಏನಂತ ಮತ್ತೆ ಅವ ಜಬರ್ಸಿ ಮನಸ್ತಾರೆ. ಇನ್ನೊಬ್ಬರಿಗೆ ಹೆಣ್ಣು ಹುಟ್ಟ್ಯಾವಂತ ಅಳಿಸ್ತಿರಲ್ಲ, ಮುಂಚೆಕ ಯೋಚನೆ ಮಾಡಿರಿ. ಯಾಕಂತಂದ್ರೆ ನೀವು ಒಂದು ತಾಯಿ ಹೊಟ್ಟೆಗೆ ಹುಟ್ಟಿರ್ತೀರಿ. ನಿಮ್ಮ ಕಟ್ಗೆ ಮಂದಿರ ಅಂತ ಹೆಂಡ್ತಿನ ನಿಮ್ಮ ಹೊಟ್ಟೆಲಿ ಹೆಣ್ಣು ಹುಟ್ಟಿರ್ತಾವೆ.
ಅದನ್ನೆಲ್ಲ ವಿಚಾರ ಮಾಡೋ ಮನುಷ್ಯ ಮಾತಾಡೋದಿಲ್ಲ ಇದನ್ನು. ಏನಪ್ಪ ಸುಳ್ಳು ಅದನ್ನ ಹೇಳೋದು ದಂಡ ಅದು.
ಹೆಣ್ಮಕ್ಳು ಇರ್ಲಾರ್ದ ನೀವೇನಿಲ್ಲ, ಹೆಣ್ಮಕ್ಳು ಇದ್ದನ ನೀವು. ಅದು ನನಗೆ ಮಾತಾಡೋಕ್ಕಿಂತ ಮುಂದಾಗ ಯೋಚನೆ ಮಾಡಿರಿ. ನನ್ಲಿದ್ದ ಏನಾರ ನಿಮ್ಗೆ ತೊಂದರೆ ಆದ್ರೆ ಮಾತಾಡಿರಿ. ಅಷ್ಟು ನಾನು ನಮ್ಮ ಮಕ್ಕಳದ್ದು, ಎರಡು ಮಕ್ಕಳದ್ದು ಹೆಣ್ಣು ಹುಡ್ರು ಖರ್ಚು ಕೊಡ್ರಿ. ಖರ್ಚು ಕೊಟ್ಟು ಅವಾಗನ್ರಿ ನಿನ್ಗೆ ಎರಡು ಹೆಣ್ಣು ಹುಟ್ಟ್ಯಾವಂತ ಅನ್ಸ್ಯಂತ ನಾನು ಅನ್ಸ್ಯನಕ್ಕೆ ನಾನು ಒಟ್ಟ ಒಲ್ಲೆ ಅನ್ನಾಗಲ್ಲ ಅನ್ಸ್ಯಂತ. ಅದನ್ನ ಬಿಟ್ಟು ಕೇಸಿ ಏನು ಕೊಡ್ಲಾರ್ದ, ಇಡ್ಲಾರ್ದ, ಮಾಡ್ಲಾರ್ದ, ಏನು ನೋಡ್ಲಾರ್ದ ಸುಮ್ಮ ಸುಮ್ಮನೆ ನಿನ್ಗೆ ಎರಡು ಹೆಣ್ಣು ಹುಟ್ಟ್ಯಾವು, ನಿನಗೆ ಎರಡು ಹೆಣ್ಣು ಹುಟ್ಟ್ಯಾವು ಮಾತಾಡಕ್ಕೆ ಹೋಗ್ಬೇಡ್ರಿ, ಹೌದಿಲ್ಲ?
ಮಾತಾಡೋದು ಏನು? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ಮಾತಾಡಿದ್ದು ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ಗೆಲ್ರಿ. ಅವು ಒಂದೊಂದು ಇರ್ತಾವೆ ರೀ ಅಡ್ಡ ತಿಡ್ಡಿ ಮಾತಾಡೋವು, ಅವ್ರಿಗೆ ಮಾತಾಡಿದ್ದು. ದಯವಿಟ್ಟು ಇದರಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮಿಸ್ರಿ. ಬಾಯ್.